ಲೋಕ ಕಲ್ಯಾಣಾರ್ಥವಾಗಿ ಪ್ರತಿ ವರ್ಷ ನವರಾತ್ರಿ ಪ್ರಯುಕ್ತ ಪುರಾಣ ಪ್ರವಚನಗಳನ್ನು ಮಾಡುತ್ತಿದ್ದೇವೆಂದು ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳಿದರು. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಉಚ್ಚಂಗೆಮ್ಮ ಗುಡ್ಡದ ಮೇಲೆ ಬನ್ನಿ ಮಂಟಪದ ಹತ್ತಿರ ರೇವಣಸಿದ್ದೇಶ್ವರ ಮಠದಲ್ಲಿ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಪ್ರತಿ ವರ್ಷ ನವರಾತ್ರಿ ಪ್ರಯುಕ್ತ ಪ್ರತಿದಿನ ಭಕ್ತರಿಗೆ ಪುರಾಣ ಪ್ರವಚನವನ್ನು ಹಮ್ಮಿಕೊಂಡಿರುತ್ತಾರೆ.
ನಾವು ಹೆಸರು ಬಂದಷ್ಟೇ ಅರಮನೆ ಹೋಗಿದ್ದಪ್ಪ. ಈಗ ಗುರುಮನೆ ಹೋಗಿದ್ದಪ್ಪ ಅಂದ್ರೆ ಅರಮನೆ ಹೋಗಿದಷ್ಟೇ. ಗುರುಮನೆ ಇದ್ದೇ ಐತಿ.
ರಾಮಘಟ್ಟದ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಭಕ್ತರಿಗೆ, ಸಾರ್ವಜನಿಕರಿಗೆ ಪ್ರತಿ ವರ್ಷದಂತೆ ನವರಾತ್ರಿಯಲ್ಲಿ ಪುರಾಣ ಪ್ರವಚನಗಳನ್ನು ಲೋಕ ಕಲ್ಯಾಣಾರ್ಥವಾಗಿ ಮಾಡಿಕೊಂಡು ಬರುತ್ತಿದ್ದೇವೆ.
ಅರಮನೆ ಬಂದ್ರೆ ಸರ್ಕಾರ ಬಹಳ ಐತಿ. ಸರ್ಕಾರ ಗುರುಮನೆಯೊಳಗೆ ವ್ಯವಹಾರ ಮಾಡ್ಬೇಕಾದ್ರೆ ಹಿಂದಿನ ಪರಂಪರೆ ಏನೈತಿ, ಆ ಪರಂಪರೆ ಉಳಿಸ್ಕೊಂಡು ಹೋಗ್ಬೇಕು, ಸರ್ಕಾರದ ಕರ್ತವ್ಯ. ಅದಕ್ಕೋಸ್ಕರ ನಮ್ಮ ಉಚ್ಚಂಗಿದುರ್ಗ ಗ್ರಾಮ ಪಂಚಾಯತಿಯ ಸರ್ವಾರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷರು ದಯವಿಟ್ಟು ನಾಳೆ ಬೆಳಿಗ್ಗೆ ಆಗಲಿ ಒಟ್ಟಾರೆ ನಾವು 1 ಗಂಟೆ ಫ್ರೀ ಇರ್ತೇವೆ.
ಪುರಾಣದಲ್ಲಿ ಬರುವ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರೂ ಇಷ್ಟಲಿಂಗ ಪೂಜೆ ಮಾಡಿ ಎಂದು ಹೇಳಿದರು. ಶಿವಕುಮಾರ ಸ್ವಾಮಿ ಮಾತನಾಡಿ, ಲೋಕ ಕಲ್ಯಾಣಕ್ಕಾಗಿ ಹಾಗೂ ಗ್ರಾಮದ ಏಳಿಗೆಗಾಗಿ ದಿನಾಂಕ 22/09/2025ರಿಂದ ವಿಜಯದಶಮಿಯ 2/9/2025ರವರೆಗಿನ ಶ್ರೀಗಳು ಈ ಮೂಲ ಮಠದಲ್ಲಿ ನೆಲೆಸಿ ತಾಯಿಯ ಪುರಾಣ ಪ್ರವಚನವನ್ನು ನೀಡುತ್ತಾ ಬಂದಂಥ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡುತ್ತಾ ಇಲ್ಲಿಯೇ ವಾಸ ಮಾಡಿರುತ್ತಾರೆ.
ಈಗ ಪೂಜೆ, ಪುರಾಣ, ಪ್ರವಚನ ಮುಗಿದ ನಂತರ ಒಂದು ಅರ್ಧ ಗಂಟೆ ತಗೊಂಡು ನೆಕ್ಸ್ಟ್ ಮಲಗದಲ್ಲ, ಸುಮ್ಮನೆ ಬಿಟ್ಟಿರ್ತೇವೆ.
ಶ್ರೀಗಳು ವಯೋವೃದ್ಧರಾಗಿದ್ದರೂ ಸಹ ದೇಶದ ಒಳಿತಿಗಾಗಿ, ಗ್ರಾಮದ ಒಳಿತಿಗಾಗಿ, ಗ್ರಾಮದಲ್ಲಿ ಯಾವುದೇ ರೋಗ ರುಜಿನಗಳು ಬಾರದ ಹಾಗೆ ಜನರು ಸಮೃದ್ಧಿಯಾಗಿ ಬದುಕಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಅರ್ಚಕ MH Sharanappa, Parashuram, Nagendrappa, Manjanna, Jagadishwaraiah, Chandramma, Manjamma, SM Sharanayya, ಚೆನ್ನಾಪುರದ ಮಹೇಶ್ವರಯ್ಯ, KM Vedayya, ಕೊಡದಗುಡ್ಡದ ಕೊಟ್ರುಸ್ವಾಮಿ, ವಸಂತಕುಮಾರ್, ಭಕ್ತಾದಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 updates YouTube channel. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಅಂದರೆ ನಮ್ಮ ನಿಮ್ಮ ದೇಹದ ಮಹತ್ವ ಅದು ದೇವಿ ಮಹತ್ವ ಪುರಾಣ ರೂಪದಲ್ಲಿ ಅದು ಹೊರ ತಂದಂತವರು. ಅಮ್ಮ ಅಂತಕ್ಕಂಥ ಶಬ್ದವನ್ನು ಇದು ಉದ್ಭವ ಇದ್ದಿಲ್ಲ ಬಂದ್ರೆ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಅಂಬಾ ಅನ್ನೋ ಒಂದು ಕ್ಷೇತ್ರ, ಉಚ್ಚಂಗಿ ದುರ್ಗದಲ್ಲಿ ಹೆಂಗ್ ರೇಣುಕಾ ದೇವಿ ಇರ್ತಕ್ಕಂಥದ್ದು, ಅಲ್ಲಿ ಅಂಬಾ ಕ್ಷೇತ್ರದಲ್ಲಿ ಅಂಬಾ ಬಗಳಾಂಬೆ ಅಂತ ಕರೀತಾರೆ. ಅಲ್ಲಿ ಇಲ್ಲಿ ಹೆಂಗ ರಾಮಘಟ್ಟದ ಪಟ್ಟಾಧ್ಯಕ್ಷರ ವೀರಪಾದ ಕೊಡ್ತಾರ, ಆ ದೇವಿಗೆ ಪಕ್ಕದ ರೌಡಕುಂದಿ ಗ್ರಾಮದ ಹಿರೇ ಮಠಸ್ಥರು, ಅದು ಪಂಚಪೀಠದಲ್ಲಿ ಉಜ್ಜಿ ಸದ್ಧರ್ಮಪೀಠ ಶಾಖಾ ಮಠ, ಆ ಮಠದ ಪಟ್ಟಸ್ವಾಮಿಗಳು ಅಲ್ಲಿ ಕ್ರಿಯಾ ಪ್ರಸಾದ ಕೊಡ್ತಕ್ಕಂಥವ್ರು. ಆ ಕ್ಷೇತ್ರದಲ್ಲಿ ಇದು ಚಿದಾನಂದ ಅವಧೂತರು, ಚಿದಾನಂದ ಅವಧೂತಕ್ಕಂಥ ಒಬ್ಬ ಮಹಾನ್ ಶರಣ. ಅವಧೂತ ಅಂದ್ರೆ ಬಳಸಿದರೆ ಪಾರಮಾರ್ಥಕ ವಿಧಾನ, ಬಳಸಿದರೆ ಅದ್ವೈತ ಬಾಹ್ಯದೋಳು, ನಿನ್ನ ನೀನು ಏಕಭಾವ ಒಳಗೂಡು ಅಂತ ಅಂತ ಅದ್ವೈತ ಅಂದ್ರೆ. ದ್ವೈತ ಅಂದ್ರೆ ಎರಡು, ನಾನು ಬೇರೆ ಪರಮಾತ್ಮ ಬೇರೆ ಅಂತ ಭಾವ ದ್ವೈತ. ಅದ್ವೈತ ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅಂದ್ರೆ ಅರ್ಥ ಏನಪ್ಪ ಅಂದ್ರೆ, ನಾನು ಕಾಯ ವಾಚ ಮನಸ ಭಕ್ತಿಪೂರ್ವಕವಾಗಿ ನಡೆದುಕೊಂಡಿದ್ದಾದರೆ ಪರಮಾತ್ಮನು ನನ್ನೊಳಗೆ ಆತ್ಮಲಿಂಗ ರೂಪದಲ್ಲಿರುತ್ತಾನಂತ. ಅದಕ್ಕೆ ಪ್ರತಿಯೊಬ್ಬ ಮನುಷ್ಯರು ಲಿಂಗ ಇದೆ, ನೀವು ಮರ್ತಬೇಡ್ರಿ. ಬರೇ ಬಹಿರಂಗದಲ್ಲಿ ಕಟ್ಟಿಗೆ ಲಿಂಗ ಪೂಜೆ ಮಾಡ್ತಾವ್ರು ಅಷ್ಟೇ ದೇವ್ರ ಅಂತ ತಗೋಬೇಡ್ರಿ. ಪ್ರತಿಯೊಬ್ಬ ಜನಾಂಗದವನು ಹೃದಯ ಅಂತ ಎಲ್ಲ ಐತಲ್ಲ, ಹೃದಯಕ್ಕೆ ಹೆಸರು ಲಿಂಗ ಅಂತ, ಪ್ರಾಣಲಿಂಗ ಅಂತ. ಅದನ್ನ ಹೃದಯ ಅಂತ ಇಂಗ್ಲಿಷ್ ಹಾರ್ಟ್ ಅಂದ್ರು. ನಾವು ಮಹಾತ್ಮ ಗಾಂಧಿಂದ ಲಿಂಗ ಕೈಯಾಗಿ ಪೂಜೆ ಮಾಡೋದಕ್ಕೆ ಇಷ್ಟಲಿಂಗ ಅಂತ ಕರೀತಾರೆ. ಗುಡಿಯಾಗ ಸ್ಥಾಪನೆ ಪೂಜೆ ಸ್ಥಾವರ ಲಿಂಗ ಅಂತ ಕರೀತಾರೆ. ನಮ್ಮ ಹೃದಯದಲ್ಲಿ ಪ್ರಾಣಲಿಂಗ, ಅದಕ್ಕೆ ಇಷ್ಟಲಿಂಗವನ್ನು ಕೈಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಇಷ್ಟ ಭಾವ ಪ್ರಾಣ ಮೂರು ಅಲ್ಲಿ ಅನೇಕ ಅಂತಪ್ಪ ಮಹಾಶಕ್ತಿ ಬರುತ್ತಾವ್ರು. ಚಿದಾನಂದ ಅವಧೂತ ಮಹಾಸ್ವಾಮಿಗಳು ಅವ್ರು ಬರ್ದ ಇದನ್ನ. ಇದು ಯಾರು ಕವಿಗಳು ಬರುತ್ತಲ್ಲ.
ಅವರು ಲೋಕ ಕಲ್ಯಾಣಕ್ಕಾಗಿ ಹಾಗೂ ಗ್ರಾಮಕ್ಕೆ ಒಳಿತನ್ನ ಬಯಸುತ್ತಾ ದಿನಾಂಕ 22ನೇ ತಾರೀಕಿನಿಂದ ವಿಜಯದಶಮಿ ದಿನ ಆಗಿರ್ತಕ್ಕಂಥ 2ನೇ ತಾರೀಕಿನವರೆಗೂ ಶ್ರೀಗಳವರು ಈ ಮೂಲ ಮಠದಲ್ಲಿಯೇ ನೆಲೆಸಿ ದಿನಂಪ್ರತಿ ತಾಯಿಯ ಪುರಾಣ ಪ್ರವಚನವನ್ನು ಮಾಡುತ್ತಾ ಬಂದ ಭಕ್ತರಿಗೆ ಆಶೀರ್ವಾದವನ್ನು ಮಾಡುತ್ತಾ ಇಲ್ಲೇ ಕಾಲ ಕಳೀತಾ ಇದ್ದಾರೆ. ಇವತ್ತು 5ನೇ ದಿನದ ಕಾರ್ಯಕ್ರಮ ಇದೀಗ ಮುಕ್ತಾಯ ಹಂತದಲ್ಲಿದೆ. ಹಾಗಾಗಿ ಶ್ರೀಗಳವರು ತಮ್ಮೆಲ್ಲರ ಈ ವಯೋವೃದ್ಧರಾಗಿದ್ದರೂ ಸಹ ಗ್ರಾಮದ ಒಳಿತಿಗಾಗಿ, ದೇಶಕ್ಕೆ ಒಳಿತಾಗಲಿ, ಮುಂದೆ ಎಲ್ಲ ಕಾಯಿಲೆ ಕಸಾಲೆಗಳು ಬರದಾ ಇರಲಿ, ಜನ ಸಮೃದ್ಧಿಯಾಗಿ ಬದುಕಲಿ ಅನ್ನೋ ರೀತಿಯಾಗಿ ದಿನಂಪ್ರತಿ ಇಲ್ಲಿ ಪುರಾಣ ಪ್ರವಚನ ಮಾಡ್ತಾ ಇದ್ದಾರೆ. ಈ ದಿನದ ಎರಡನೇ ದಿನದ ಕಾರ್ಯ, 5ನೇ ದಿನದ ಈ ಕಾರ್ಯಕ್ರಮವನ್ನ ಇವತ್ತು ಮುಗಿಸ್ತಾ ಇದ್ದೀವಿ. ಹಾಗೂ ಗುರುಗಳವರಿಗೆ ತಮ್ಮೆಲ್ಲರ ಪರವಾಗಿ ಇನ್ನೊಂದ್ಸರಿ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೀವಿ.